ಹಲೋ ಸ್ನೇಹಿತರೆ, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಗಳವಾರ ಬೆಳಗ್ಗೆ ಶೂಟ್ ಮಾಡಿರೋವಂಥ vlog. ನಾನು ಬೆಳಗ್ಗೆನೇ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಪಲಾವ್ಗೆ ಏನೇನು ಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. 2 ಟೊಮೊಟೊ, ಒಂದೆರಡು ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1.5 ಗ್ಲಾಸ್ ಆಗುವಷ್ಟು ಅಕ್ಕಿನ ತೊಳೆದ್ಬಿಟ್ಟು 2 ಸರಿ ನೆನೆಸಿಟ್ಕೊಂಡಿದ್ದೀನಿ ಮೊದಲೇ. ಹಾಗೆ ಒಂದು ಸ್ವಲ್ಪ ತರಕಾರಿ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಬೀನ್ಸ್ ಇತ್ತು, ಅದನ್ನೇ ನಾನು ಇವತ್ತು ಹಾಕಿ ಮಾಡ್ತಾಯಿದ್ದೀನಿ. ಇಲ್ಲಿ ರುಬ್ಕೊಳ್ಳೋಕ್ಕೆ ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು, ಕೊಬ್ಬರಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಏಲಕ್ಕಿನೂ ಇದಕ್ಕೆ ಹಾಕಿ ರುಬ್ಕೋತೀನಿ. ನೆಕ್ಸ್ಟು ಒಗ್ಗರಣೆಗೆ ಬಂದು ಇಲ್ಲಿ ಪಲಾವ್ ಐಟಮ್ಸ್ ಬರುತ್ತಲ್ಲ, ಸೋಂಪು ಮತ್ತು ಮರಾಠಿ ಮೊಗ್ಗು, ಅನಾನಸು, ಚಕ್ಕೆ, ಲವಂಗ, ಪಲಾವ್ ಎಲೆ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಈ ಇಷ್ಟನ್ನು ಪಲಾವ್ಗೆ ಬೇಕಾಗಿರುವಂಥ ಐಟಮ್ಸು. ಮೊದಲು ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವು ಏನು ರುಬ್ಬಕ್ಕೆಲ್ಲ ಎತ್ತಿಟ್ಕೊಂಡಿದ್ವೋ ಅದನ್ನು ಹಾಕ್ಕೊಂಡು ರುಬ್ಕೊಬೇಕು. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ, ಯಾಕಂದರೆ ನುಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ನೆಕ್ಸ್ಟು ಒಂದು ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಒಂದು 7ರಿಂದ 8 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು. ಎಣ್ಣೆ ಹಾಕಿದ ನಂತರ ಏನು ಪಲಾವ್ ಸ್ಪೈಸಸ್ ಇರುತ್ತೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು ಮತ್ತು ಪಲಾವ್ ಎಲೆ ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು ಒಂದು ಸ್ವಲ್ಪ. ಅದೆಲ್ಲ ಫ್ರೈ ಆಯಿತು ಅಂದಾಗಲೇ ಅದಕ್ಕೇ ಒಂದೆರಡು ಗಡ್ಡೆ ಆಗೋಷ್ಟು ಈರುಳ್ಳಿ ಇಲ್ಲಿ ನಾನು ಉದ್ದುದ್ದಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಆ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಮೆತ್ತಗಾಗಬೇಕು. ಆ ಥರ ಮಾಡಿಕೊಂಡು ಎಣ್ಣೆಲಿ ಫ್ರೈ ಆಗಿದ ನಂತರ ಅದಕ್ಕೆ ನಾನು 2 ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನ ಹಾಕಿ ಅದನ್ನು ಫ್ರೈ ಮಾಡ್ತೀನಿ. ಟೊಮೊಟೊನು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಟೊಮೊಟೊ ಎಲ್ಲ ಮೆತ್ತ ಮೆತ್ತಗಾಗಿ ಒಂದು ಸ್ವಲ್ಪ ಮೆತ್ತ ಮೆತ್ತಗಾಗಬೇಕು, ಆ ಥರ ಫ್ರೈ ಮಾಡ್ಕೊಬೇಕು. ಟೊಮೊಟೊ ಎಲ್ಲ ಫ್ರೈ ಆದ ನಂತರ ನಾನು ಏನು ರುಬ್ಬಿಟ್ಕೊಂಡಿದ್ನೋ ಆವಾಗಲೇ ಚಕ್ಕೆ, ಲವಂಗ ಮತ್ತು ಕೊಬ್ಬರಿ ಎಲ್ಲ ಹಾಕಿದ್ನಲ್ಲ, ಅದನ್ನ ರುಬ್ಬಿಟ್ಕೊಂಡಿರೋದನ್ನ ಸೇರಿಸಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆಯೂ ಈಕ್ವಲಾಗಿ ಎಲ್ಲ ಕಡೆಯೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೇ ನಾನಿಲ್ಲೇನು ಅರಿಶಿನ ಪುಡಿ ಒಂದು ಸ್ವಲ್ಪ ಮತ್ತು ಧನಿಯಾ ಪುಡಿ 1 ಸ್ಪೂನ್ ಆಗುವಷ್ಟು ಮತ್ತು ದಮ್ ಬಿರಿಯಾನಿ ಬರುತ್ತಲ್ಲ ಅದು ಸ್ವಲ್ಪನೇ ಇತ್ತು ನಮ್ಮ ಮನೇಲಿ, ಹಂಗಾಗಿ ಸ್ವಲ್ಪನೇ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ದಮ್ ಬಿರಿಯಾನಿ ಜೊತೆಗೆ ಒಂದು ಸ್ವಲ್ಪ ಚಿಕನ್ ಮಸಾಲನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಲಾಸ್ಟ್ ಕೊನೆಯದಾಗಿ ಗರಂ ಮಸಾಲೆ. ಇಷ್ಟು ಸ್ಪೈಸಸ್ನ ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ರಾ ಸ್ಮೆಲ್ಲೆಲ್ಲ ಹೋಗಬೇಕು. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಅಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕಂದರೆ ನಾವೆಲ್ಲ ಇಲ್ಲಿ ಹಸಿ ಮಸಾಲೆ ಹಾಕಿರೋದ್ರಿಂದ ಒಂದು ಸ್ವಲ್ಪ ರಾ ಸ್ಮೆಲ್ಲೆಲ್ಲ ಹೋಗಬೇಕು. ಆ ಥರ ಫ್ರೈ ಮಾಡ್ಕೊಬೇಕು. ಎಲ್ಲ ಕಡೆಯೂ ಈಕ್ವಲಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಲ್ಲ ಕಡೆಯೂ ಈಕ್ವಲಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಆದಷ್ಟು ಫ್ಲೇಮು ಒಂದು ಸ್ವಲ್ಪ ಕಡಿಮೆನೇ, ಜಾಸ್ತಿ ಉರಿ ಇಟ್ಕೊಂಬಿಟ್ರೆ ಒಂದು ಸ್ವಲ್ಪ ತಲ ಎಲ್ಲ ಹಿಡ್ದುಬಿಡುತ್ತೆ. ಹಂಗಾಗಿ ಒಂದು ಸ್ವಲ್ಪ ಕಡಿಮೆ ಇಟ್ಕೊಂಡೆ ಫ್ರೈ ಮಾಡ್ಕೊಳ್ರಿ. ನಾನು ಇದನ್ನು ಒಂದು ಸ್ವಲ್ಪ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಆಗೋಷ್ಟು ಲೋ ಫ್ಲೇಮಲ್ಲಿ ಒಂದು ಸ್ವಲ್ಪ ಹಾಗೆ ಬೇಯಕ್ಕೆ ಬಿಡ್ತೀನಿ. ಯಾಕಂದರೆ ರಾ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಹಾಗಾಗಿ ಮಧ್ಯೆ ಮಧ್ಯೆ ಒಂದೊಂದು ಸರಿ ತೆಗೆದು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನೆಕ್ಸ್ಟು ಹಾಗೆ ಮುಚ್ಚಳನ ಮುಚ್ತೀನಿ. ನೋಡಿ, ಈ ಥರ ತಲ ಹಿಡ್ಕೊಂಡ್ಬಿಡುತ್ತೆ. ಹಾಗಾಗಿ ಮಧ್ಯೆ ಮಧ್ಯೆ ಒಂದೊಂದು ಸ್ವಲ್ಪ ತೆಗೆದ್ಬಿಟ್ಟು ನೋಡಿಬಿಟ್ಟು ಒಂದೆರಡು ಸರಿ ಫ್ರೈ ಮಾಡಿಬಿಟ್ಟು ನೋಡಿ, ಎಲ್ಲ ಕಡೆಯೂ ಈಕ್ವಲಾಗಿ ಇದು ಫ್ರೈ ಆಗಿದೆ. ಒಂದು ಸ್ವಲ್ಪ ರಾ ಸ್ಮೆಲ್ಲೆಲ್ಲ ಹೋಗಿದೆ, ಒಂದು ಸ್ವಲ್ಪ ಘಮ ಘಮ ಅಂತ ಬರ್ತಾಯಿದೆ. ಈ ಟೈಮಲ್ಲಿ ಒಂದು ಸ್ವಲ್ಪ ನಾನು ಏನು ತರಕಾರಿ ತಗೊಂಡಿದ್ನೋ ವೆಜಿಟೇಬಲ್ಸು ಅದನ್ನೆಲ್ಲನೂ ಹಾಕ್ಕೋತಾ ಇದ್ದೀನಿ. ತರಕಾರಿನೂ ಅಷ್ಟೇ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ದೊಡ್ಡ ದೊಡ್ಡದಾಗಿ ಏನು ಹಚ್ಕೊಳಕ್ಕೆ ಹೋಗಿಲ್ಲ. ಹಂಗಾಗಿ ನೋಡಿ, ಈ ಸೈಜ್ಗೆ ನಾನು ಹಚ್ಕೊಂಡಿರೋವಂಥದ್ದು. ನಮ್ಮನೇಲಿ ಇವತ್ತು ಮೂರೇ ತರಕಾರಿ ಇದ್ದಿದ್ದು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಬೀನ್ಸು. ಇದನ್ನೇ ಹಾಕ್ಕೊಂಡು ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸರಿ, ಅದಕ್ಕೆ ನೆಕ್ಸ್ಟ್ ನಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಂಡು ಎಲ್ಲ ಕಡೆಯೂ ಮಸಾಲೆಯಲ್ಲಿ ತರಕಾರಿನ ಫ್ರೈ ಮಾಡ್ಕೋತಾ ಇದ್ದೀನಿ. ತರಕಾರಿಗೆ ಒಂದು ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು, ಆ ಥರ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಚೆನ್ನಾಗಿ ಮಸಾಲೆಯಲ್ಲಿ ಅದನ್ನು ಫ್ರೈ ಮಾಡಲಿಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಮಸಾಲೆಯಲ್ಲಿ ಅದರಲ್ಲಿ ಬೇಯಬೇಕು. ಹಂಗಾಗಿ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ತಾಯಿದ್ದೀನಿ. ಆವಾಗಲೂ ಅಷ್ಟೇ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ನೋಡ್ತಾಯಿದ್ದೀನಿ, ತೆಗೆದು ತೆಗೆದು ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಮಸಾಲೆ ಎಲ್ಲ ಸ್ವಲ್ಪ ತಿಕ್ಕಾಗಿರೋದ್ರಿಂದ ತಳ ಹಿಡಿದ್ಬಿಡುತ್ತೆ. ಹಂಗಾಗಿ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ನೋಡಿಬಿಟ್ಟು ಮಿಕ್ಸ್ ಮಾಡಿ ನೆಕ್ಸ್ಟು ಇನ್ನೂ ಒಂದು ಸ್ವಲ್ಪ ಫ್ರೈ ಮಾಡಲಿಕ್ಕೆ ಮತ್ತೆ ಮುಚ್ತಾಯಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ಮತ್ತು ಇನ್ನೊಂದು 2 ನಿಮಿಷ, 2 ನಿಮಿಷ ಆಗುವಷ್ಟು ಒಂದು ಸ್ವಲ್ಪ ಫ್ರೈ ಆಗಲಿ ಅಂತೇಳ್ಬಿಟ್ಟು ಮತ್ತೆ ಮುಚ್ತಾಯಿದ್ದೀನಿ. ನೋಡಿ, ನೀಟಾಗಿ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಫ್ರೈ ಆಗಿದೆ. ಒಂದು ಸ್ವಲ್ಪ ಒಂದು 50% ಒಂದು ಸ್ವಲ್ಪ ಫ್ರೈ ಆಗಿದೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಾ ಇದೆ. ಏನಂದರೆ ಈ ಥರ ಪಲ್ಯಗಳೆಲ್ಲ ಮಾಡ್ಕೊತೀವಲ್ಲ, ಒಂದು ಸ್ವಲ್ಪ ಮಿಕ್ಸ್ಡ್ ಪಲ್ಯಗಳು ಆ ಥರ ಕಾಣಿಸ್ತಾ ಇದೆ ಮಸಾಲೆ ಹಾಕಿರೋದ್ರಿಂದ. ಯಾವಾಗಲೂ ಅಷ್ಟೇ ಪಲ್ಯಗಳಿಗೆಲ್ಲ ರುಬ್ಬಿ ಮಸಾಲೆ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನೆಕ್ಸ್ಟ್ ಅದೆಲ್ಲ ಫ್ರೈ ಆಗಿದೆ ಅಂದಮೇಲೆ ಒಂದು ಸ್ವಲ್ಪ ನಾನು ಇಲ್ಲಿ ಮೊದಲೇ ನೆನೆಸಿಟ್ಕೊಂಡಿದ್ನ ಅಕ್ಕಿನ, ಅದನ್ನು ಸೇರಿಸ್ಕೊಂಡು ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಮಸಾಲೆಯಲ್ಲೇ ಒಂದು ನಿಮಿಷ ಅಥವಾ 2 ನಿಮಿಷ ಸುಮ್ಮನೆ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಕಡೆಯೂ ಈಕ್ವಲಾಗಿ ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ ಹೇಳ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಅದಕ್ಕೆ ನಾನಿಲ್ಲಿ 1.5 ಗ್ಲಾಸು ಅಕ್ಕಿ ತಗೊಂಡಿರೋದ್ರಿಂದ 1.5 ಗ್ಲಾಸ್ಗೆ ನಾನು 3 ಗ್ಲಾಸ್ ಆಗೋಷ್ಟು ನೀರನ್ನ ಸೇರ್ಕೊಂಡಿದ್ದೀನಿ. ನೀರನ್ನು ಅಷ್ಟೇ ನಾನು ಮೊದಲೇ ಕುದಿಸ್ಕೊಂಡಿದ್ದೀನಿ, ಯಾಕಂದರೆ ಬೇಗ ಆಗಲಿ ಅನ್ನೋ ಕಾರಣಕ್ಕೆ ಕುದಿಸಿರೋ ನೀರನ್ನ 3 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕಿಬಿಟ್ಟು ಎಲ್ಲ ಕಡೆಯೂ ಈಕ್ವಲಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ತಳ ಹಿಡಿಬಾರ್ದಲ್ಲ, ಹಂಗಾಗಿ. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಬೇಕಾದ್ರೆ ಪುದೀನ ಸೊಪ್ಪು ಸೇರಿಸ್ಕೊಬೋದು, ಪುದೀನನೂ ಇರಲಿಲ್ಲ ಮನೆಯಲ್ಲಿ, ಏನಿತ್ತು ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ಇದು ಬಂದು ಕಸೂರಿ ಮೇಥಿ. ಕಸೂರಿ ಮೇಥಿನ ಹಾಕ್ಕೊಂಡು ನೆಕ್ಸ್ಟ್ ಒಂದು ಅರ್ಧ ಹೋಳಾಗೋಷ್ಟು ನಿಂಬೆಹಣ್ಣನ್ನ ಇಸ್ಕೋತಾ ಇದ್ದೀನಿ. ಯಾಕಂದರೆ ಟೊಮೊಟೊನೂ ಹಾಕಿರ್ತೀವಿ ನಾವು, ತುಂಬ ಹಾಕಿದ್ರೆ ಹುಳಿ ಬಂದುಬಿಡುತ್ತೆ. ಅರ್ಧ ಹೋಳು ಹಾಕ್ಕೊಂಡು ಸರಿ ಹೋಗುತ್ತೆ. ಹಾಗಾಗಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಇಸ್ಕೋತಾ ಇದ್ದೀನಿ. ಇಷ್ಟನ್ನು ಇಸ್ಕೊಂಡಾದ್ಮೇಲೆ ಎಲ್ಲ ಕಡೆಯೂ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ನೆಕ್ಸ್ಟು ಸುಮ್ಮನೆ ಮುಚ್ಚಳ ಮುಚ್ಚಿ ಒಂದು ಸ್ವಲ್ಪ ಕುದಿ ಬರಲಿ, ಒಂದು ಕುದಿ ಬರೋವರೆಗೂ ಮುಚ್ಚಳನ ಮುಚ್ತೀನಿ. ಯಾಕಂದರೆ ಒಂದೇ ಸರಿ ವಿಸಿಲ್ ಹಾಕ್ಸ್ಬಾರ್ದು. ಒಂದು ಕುದಿ ಬಂದ ಮೇಲೆ ನೆಕ್ಸ್ಟ್ ಅದನ್ನು ನೋಡಿಬಿಟ್ಟು ನೋಡಿ ಕುದೀತಾ ಇದೆಯಲ್ಲ ಈ ಥರ. ಇವಾಗ ಒಂದು ಸ್ವಲ್ಪ ಮಿಕ್ಸ್ ಮಾಡಬೇಕು ಎಲ್ಲ ಕಡೆಯೂ, ಯಾಕಂದ್ರೆ ತಳ ಹಿಡಿದ್ಬಿಡುತ್ತೆ ಒಂದೊಂದು ಸರಿ. ಹಾಗಾಗಿ ಎಲ್ಲ ಕಡೆಯೂ ನೀಟಾಗಿ ಮಿಕ್ಸ್ ಮಾಡಿ ಆಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡಬೇಕು. ಮೊದಲೇ ಮಾಡಿಬಿಟ್ರೆ ಒಂದು ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಒಂದು ಕುದಿ ಬಂದಮೇಲೆ ಯಾವತ್ತೂ ಲಿಡ್ ಕ್ಲೋಸ್ ಮಾಡಬೇಕು. ನೋಡಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಹಾಕ್ಸ್ತೀನಿ. ಇದೆರಡು ವಿಸಿಲ್ ಹಾಕಿದೆ, ತಣ್ಣಗೂ ಆಗಿದೆ. ನೋಡ್ತಾ ಇದ್ದೀನಿ ಎಲ್ಲ ವಿಸಿಲ್ ಹೋಗಿದೆ ಅಂತ ನೋಡ್ತಾ ಇದ್ದೀನಿ, ಹೋಗಿದೆ, ತಣ್ಣಗೂ ಆಗಿದೆ. ಇವಾಗ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ ಪಲಾವ್ ಎಷ್ಟು ಚೆನ್ನಾಗಾಗಿದೆ. ನಾವು ನೀರು ಕರೆಕ್ಟಾಗಿ ಹಾಕಿದ್ರೆ ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಾಗುತ್ತೆ, ಉದುರುದ್ರಾಗುತ್ತೆ. ಯಾವತ್ತೂ ಅಷ್ಟೇ ಒಂದು ಗ್ಲಾಸ್ಗೆ 2 ಗ್ಲಾಸ್ ನೀರು ಹಾಕಬೇಕು. ಒಂದು ಗ್ಲಾಸ್ ಅಕ್ಕಿ ಅಂತಂದರೆ 2 ಗ್ಲಾಸ್ ನೀರು ಹಾಕಬೇಕು. ಹಾಗಾಗಿ ನಾನು 1.5 ಗ್ಲಾಸ್ ಅಕ್ಕಿ ಆಗಿರೋದ್ರಿಂದ ನಾನು ಇಲ್ಲಿ 3 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೋಡಿ ಉಡಿ ಉಡಿಯಾಗಿ ಎಲ್ಲ ತುಂಬ ಚೆನ್ನಾಗಾಗಿದೆ, ಮುದ್ದೆ ಥರ ಏನಾಗಿಲ್ಲ, ಉಡಿ ಉಡಿಯಾಗಿ ತುಂಬ ಚೆನ್ನಾಗಿ ಆಗಿದೆ. ನೆಕ್ಸ್ಟು ನನ್ನ ಮಗನ ಬಾಕ್ಸ್ಗೆ ಹಾಕ್ಕೊಟ್ಬಿಡೋಣ ಅಂತೇಳ್ಬಿಟ್ಟು ಬಾಕ್ಸ್ಗೆ ಹಾಕ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಮಗನಿಗೂ ಲೇಟ್ ಆಗ್ತಾಯಿದೆ, ಹಂಗಾಗಿ ಒಂದು ಸ್ವಲ್ಪ ಬಾಕ್ಸ್ಗೆ ಹಾಕಿ ಇಟ್ಬಿಡೋಣ ಅಂತೇಳ್ಬಿಟ್ಟು ಬಾಕ್ಸ್ಗೆ ಹಾಕಿ ಇಡ್ತಾಯಿದ್ದೀನಿ. ನೋಡಿ ಪಲಾವ್ ಅಂತೂ ತುಂಬಾ ಚೆನ್ನಾಗಿ, ತುಂಬ ಟೇಸ್ಟಿಯಾಗಿ, ಕಲರ್ಫುಲ್ಲಾಗಿ ಆಗಿತ್ತು. ಮಸಾಲೆ ರುಬ್ಬಾಕಿರೋದೊಂದು ತುಂಬ ಟೇಸ್ಟಿಯಾಗಿತ್ತು. ಸರಿ, ಎಲ್ಲ ಟಿಫನ್ ಎಲ್ಲ ಆಯಿತು. ಸರಿ, ಇನ್ನು ಪೂಜೆ ಮಾಡಬೇಕಾಗಿತ್ತು, ಹಂಗಾಗಿ ಒಂದು ಸ್ವಲ್ಪ ಮನೆಯೆಲ್ಲ ಒರೆಸ್ಬೇಕಾಗಿತ್ತು. ಸರಿ, ಮನೆಯೆಲ್ಲ ಒರೆಸ್ಕೊಂಬಂದ್ಬಿಡೋಣ ಅಂತೇಳ್ಬಿಟ್ಟು ಮನೆಯೆಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಇನ್ನೊಂದೇನು ಅಂತಂದರೆ, ಇವತ್ತು ನನ್ನ ಮಗ ಮನೆಯಲ್ಲೇ ಇದ್ದಾನೆ, ಚಿಕ್ಕವನು. ಯಾಕಂದರೆ ಅವನಿಗೆ ಗೌತಲಮ್ಮ ಬಂದಿದೆಯಲ್ಲ, ಹಾಗಾಗಿ ಅವನು ಮನೆಯಲ್ಲೇ ಇದ್ದಾನೆ. ಏನು ಕಾಟ ಕೊಡ್ತಿದ್ದಾನಂತಂದರೆ ತುಂಬಾ ಈ ಕಡೆಯಿಂದ ಆ ಕಡೆ ಓಡಾಡೋದಾಗಿರ್ಬೋದು, ಆ ಕಡೆಯಿಂದ ಈ ಕಡೆ ಓಡಾಡೋದಾಗಿರ್ಬೋದು. ನೆಕ್ಸ್ಟ್ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ ನೋಡಿ, ಅವ್ನು ಏನೇನು ಮಾಡ್ತಾನೆ ಮನೆಯಲ್ಲೆಲ್ಲ ಅಂತ ಹೇಳ್ಬಿಟ್ಟು ಆ ಕ್ಲಿಪ್ಪಲ್ಲಿ ನೋಡಿರಿ. ಒಂದು ಹತ್ರ ಇರಲ್ಲ, ಸುಮ್ಮನೆ ಮನೆ ಒರೆಸ್ತಾ ಇದ್ದೀನಿ, ಒಂದು ಹತ್ರ ಕೂತ್ಕೊಳ್ಳೋ ಅಂತಂದರೆ ಅವ್ನು ಮಾತ್ರ ಕೂತ್ಕೊಳ್ಳಲ್ಲ. ಈ ಕಡೆಯಿಂದ ಆ ಕಡೆ ಓಡಾಡೋದು, ಆ ಕಡೆಯಿಂದ ಈ ಕಡೆ ಓಡಾಡೋದು, ಮತ್ತು ತೇವದಲ್ಲೆಲ್ಲ ಓಡಾಡೋದು, ಮತ್ತು ಮಧ್ಯೆ ಮಧ್ಯೆ ನನಗೆ ನೀರು ಬೇಕಮ್ಮ ಅಂತ ಹೇಳೋದು, ಒಂದೊಂದು ಸರಿ ಸ್ನ್ಯಾಕ್ಸ್ ಬೇಕಮ್ಮ ಅಂತ ಹೇಳೋದು. ಏನು ಕೆಲಸ ಕೊಡ್ತಾ ಇದ್ದ ಅಂತಂದರೆ, ಅವ್ನು ಮನೇಲಿದ್ದ ಅಂತಂದರೆ ನನಗೆ ಏನು ಕೆಲಸನೂ ಮಾಡೋಕ್ಕೆ ಬಿಡಲ್ಲ, ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇರ್ತಾನೆ. ಏನೂ ಮಾಡೋಕ್ಕಾಗಲ್ಲ, ಮಕ್ಕಳಂದರೆ ಹಾಗೆ ಅಲ್ವಾ. ಯಾಕಂದರೆ ದೊಡ್ಡವರು ಆ ಥರ ಎಲ್ಲ ಮಾಡಲ್ಲ, ಮಕ್ಕಳಿಗೆ ಏನು ಗೊತ್ತಾಗತ್ತಲ್ವ, ಮಕ್ಕಳು ತಾನೇ, ಮಕ್ಕಳಾಡೋ ಆಟಗಳು ನಾವು ಆಡೋಕ್ಕಾಗಲ್ಲ. ಇಂಗ್ಲೀಷವರು ಇಂಗ್ಲೀಷನ್ನು ಒಬ್ಬನ ಅಧಿಕಾರಿ ಇರ್ತಾನಲ್ಲ, ಅವನು ಎಲ್ಲ ಆಟಗಳು ಕಲಿತ್ನಂತೆ, ಬಟ್ ಮಕ್ಕಳ ಆಟ ಮಾತ್ರ ಕಲೀಲಿಕ್ಕಾಗಲಿಲ್ಲಂತೆ. ಹಂಗಾಗಿ ಮಕ್ಕಳ ಆಟ ಆಟೋದನ್ನ ಯಾರೂ ಕಲೀಲಿಕ್ಕಾಗಲ್ಲ, ಅವ್ರ ಆಟಗಳೇ ಚೆಂದ ಒಂಥರ. ನೋಡೋಕೆ ಒಂದು ಸ್ವಲ್ಪ ಕ್ಯೂಟಾಗಿರುತ್ತೆ, ಹಾಗೆ ಒಂದು ಸ್ವಲ್ಪ ಒಂದೊಂದು ಸರಿ ಮಾಡೋ ಕೆಲಸಗಳು ಅಷ್ಟೇ ಕೋಪನೂ ಬರ್ತಾ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಸರಿ ಅಂತೇಳ್ಬಿಟ್ಟು ನೋಡ್ಕೋಬೇಕು. ಹಂಗಾಗಿ ಸರಿಯಪ್ಪ ಅಂತೇಳ್ಬಿಟ್ಟು ಒಂದು ಹತ್ರ ಟಿವಿ ಹಾಕಿ ಕೊಟ್ಟು ಕೂರಿಸ್ಬಿಟ್ಟು ಕೆಲಸ ಮಾಡ್ಕೋತಾ ಇದ್ದೀನಿ. ಟಿವಿ ಇದ್ದರೆ ಒಂದು ಸ್ವಲ್ಪ ಏನಾದರೂ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು, ಇಲ್ಲ ಅಂತಂದರೆ ಅವನ್ನ ಉರುವೇ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೋಡಿರಿ, ಆ ಟಿವಿ ಹಾಕಿದ್ರೂ ಬಂದುಬಿಟ್ಟು ನನ್ನನ್ನು ಹೊಡಿಯೋದಂತೆ, ಮತ್ತು ಹಾಗೆ ಹಿಂಗೆ ಅದು ಇದು ಮಾತಾಡಿಕೊಂಡು ಗೇಲಿ ಮಾಡಿಕೊಂಡು ರೇಗಿಸ್ಕೊಂಡು ಓಡಾಡಿಕೊಂಡು ಇದ್ದಾನೆ. ಸರಿ ಆಯಿತು, ನೀನೇನಾದರೂ ಮಾಡ್ಕೋ, ಸರಿ ದಿವಾನ್ ಮೇಲೇ ಇರು, ಕೆಳಗಡೆ ಎಲ್ಲ ಬರಬೇಡ, ತೇವ ಇದೆ ಅಂತೇಳ್ಬಿಟ್ಟು ಟಿವಿ ಹಾಕಿ ಕೊಟ್ಟು ಕೂರಿಸಿದ್ದೀನಿ. ಆದ್ರೂ ಅವ್ನು ಮಾತ್ರ ಮಾಡೋ ಚೇಷ್ಟೆಗಳೇ ಮಾಡ್ತಾಯಿದ್ದಾನೆ, ಓಡಾಡೋದಂತೆ, ಆ ಕಡೆ ಈ ಕಡೆ ಹೋಗೋದಂತೆ ಎಲ್ಲ ಮಾಡ್ತಾಯಿದ್ದಾನೆ. ಸ್ಕೂಲ್ಗೆ ಹೋಗಿ ಬಂತಂದರೆ ಒಂದು ಸ್ವಲ್ಪ ಇದೇ ಕೆಲಸ ಶುರು ಮಾಡ್ಕೊಂಡಿರ್ತಾನೆ. ನೋಡಿರಿ ಯಾವ ಥರ ಆಡ್ತಾಯಿದ್ದಾನೆ ಅಂತೇಳ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ತಾಯಿರಿ ಏನೇನು ಮಾಡ್ತಾನೆ ಅಂತೇಳ್ಬಿಟ್ಟು. ಸ್ವಲ್ಪ ಸುಮ್ಮನೆ ಇರಲ್ಲ, ತುಂಬಾ ತೀಟೆ. ನೋಡಿದ್ರಲ್ಲ ಏನೆಲ್ಲ ತೀಟೆ ಮಾಡ್ತಾನೆ ಅಂತೇಳ್ಬಿಟ್ಟು, ಅವ್ನು ಯಾವಾಗಲೂ ಆ ತೀಟೆಗಳಿದ್ದೇ ಇರುತ್ತೆ. ಸರಿ, ನೆಕ್ಸ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮೊನ್ನೆ ಹಬ್ಬದ ದಿನ ಎಲ್ಲ ಮಾಡಿದ್ದು ಅಷ್ಟೇ, ಆಮೇಲೆ ಏನು ನಾನು ತೆಗಿಲಿಕ್ಕೆ ಹೋಗಲಿಲ್ಲ. ಸರಿ, ಇವತ್ತು ಪೂಜೆ ಮಾಡಬೇಕಾಗಿತ್ತು, ಹಾಗಾಗಿ ಒಂದು ಸ್ವಲ್ಪ ರಂಗೋಲಿ ಎಲ್ಲ ಸ್ವಲ್ಪ ತೆಗೆದುಬಿಟ್ಟು ಮತ್ತು ಹೂವು ಎಲ್ಲ ತೆಗೆದ್ಬಿಟ್ಟು ಮತ್ತು ವೆಟ್ ಕ್ಲಾತಲ್ಲೇ ಒರೆಸ್ಕೊತಾ ಇದ್ದೀನಿ. ಏನು ಅಂತಂದರೆ ನಾನು ದೇವ್ರ ಮನೆ ಸಪ್ರೇಟಾಗಿ ಏನಿಲ್ಲ, ಸೈಡಲ್ಲಿ ಇಟ್ಕೊಂಡಿರೋದ್ರಿಂದ ನೆಲ ಒಂದು ಸ್ವಲ್ಪ ಅಲ್ಲಿ ಮಾತ್ರ ಸಪ್ರೇಟಾಗಿ ಒರೆಸ್ಕೊತೀನಿ.
ಬೇರೆ ಕಡೆ ಎಲ್ಲ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡ್ರೆ ದೇವ್ರ ಮುಂದೆ ಮಾತ್ರ ಅದಕ್ಕೆ ಅಂತ ಸಪ್ರೇಟಾಗಿ ಇಟ್ಟಿರ್ತೀನಲ್ವ, ಆ ಬಟ್ಟೆಯಲ್ಲೇ ಒರೆಸ್ಕೊತೀನಿ. ಹಾಗಾಗಿ ದೇವ್ರ ಮನೆಯೆಲ್ಲ ಒರೆಸ್ಕೊಂಡು ನೆಕ್ಸ್ಟು ರಂಗೋಲಿನ ಬಿಡ್ತಾಯಿದ್ದೀನಿ. ಇಲ್ಲಿ ನಾನು ಸಪ್ರೇಟಾಗಿ ಅಕ್ಕಿ ಹಿಟ್ಟಲ್ಲಿ ಬಿಡ್ತಾರೆ ಒಬ್ಬೊಬ್ಬರು, ನಾನು ಇಲ್ಲಿ ರಂಗೋಲಿ ಪುಡಿಯಲ್ಲೇ ಬಿಡ್ತೀನಿ. ರಂಗೋಲಿ ಪುಡಿನೂ ಅಷ್ಟೇ ಸಪ್ರೇಟಾಗಿ ದೇವ್ರ ಮನೆಗೆ ಬಾಗಿಲಿಗೆ ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ. ಅದರಲ್ಲಿ ಮಾತ್ರ ದೇವ್ರ ಮನೆಗೆ ಬಾಗಿಲಿಗೆ ಬಳಸುವಂಥದ್ದು, ಬೇರೆ ಹತ್ರ ಎಲ್ಲ ಬಳ್ಸೋಕೆ ಹೋಗಲ್ಲ ಈ ರಂಗೋಲಿ ಪುಡಿನ. ಅದಕ್ಕೆ ಸಪ್ರೇಟಾಗಿ ಡಬ್ಬದಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ರಂಗೋಲಿನ ಬಿಡಿಸ್ತಾ ಇದ್ದೀನಿ. ಎಷ್ಟೇ ಆಗಲಿ ದೇವ್ರ ಮುಂದೆ ಒಂದು ರಂಗೋಲಿ ಬಿಟ್ಬಿಟ್ರೆ ಅಂತೂ ನೋಡೋಕೆ ತುಂಬಾ ಅಟ್ರ್ಯಾಕ್ಟಿವಾಗಿ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಸರಿ ಅಂತ ಹೂವು ಎಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೂವು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ದೇವ್ರ ಮುಂದೆ ಒಂದು ರಂಗೋಲಿ ಬಿಟ್ಟರೆ ಅದನ್ನ ನೋಡೋಕ್ಕೆ ಕಳೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ದೇವ್ರ ಮನೆಗಳಲ್ಲೂ ಅಷ್ಟೇ ಒಂದು ಸ್ವಲ್ಪ ಒಂದೆರಡು ರಂಗೋಲಿ ಆದರೂ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ದೇವ್ರ ಮನೇಲೂ ಆದಷ್ಟು ರಂಗೋಲಿ ಬಿಟ್ಟು ಪೂಜೆ ಮಾಡೋಕ್ಕೆ ಟ್ರೈ ಮಾಡಿರಿ. ನೋಡಿ, ಸರಿ ಅಂತೇಳ್ಬಿಟ್ಟು ಹೂವು ಎಲ್ಲ ಜೋಡಿಸ್ಕೊತಾ ಇದ್ದೀನಿ. ನಾನು ವಾರ ಮಾಡೋ ಅಂಥದ್ದು ಶುಕ್ರವಾರ ಮತ್ತು ಸೋಮವಾರ ಅಂತ ಏನಿಲ್ಲ, ನನಗೆ ಯಾವಾಗ ಮಾಡಬೇಕು ಅನಿಸುತ್ತೆ. ಶುಕ್ರವಾರ ಕಂಪಲ್ಸರಿ ಮಾಡ್ತೀನಿ. ನೆಕ್ಸ್ಟು ಇವತ್ತು ಮಂಗಳವಾರ ಅಲ್ಲ, ಸರಿ ಇವತ್ತು ಮಾಡೋಣ, ದೇವಸ್ಥಾನಕ್ಕೆ ಹೋಗ್ಬೇಕು ಸಾಯಂಕಾಲ. ಹಂಗಾಗಿ ನಾನು ಹೇಗೂ ಸ್ನಾನ ಮಾಡಿದ್ನಲ್ಲ, ಸರಿ ಪೂಜೆ ಮಾಡಿಬಿಡೋಣ ಅಂತೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ. ಹೂವು ಎಲ್ಲ ನೀಟಾಗಿ ಎಲ್ಲ ಕಡೆ ಜೋಡಿಸ್ಕೊತಾ ಇದ್ದೀನಿ. ನಾನು ಯಾವಾಗಲೂ ಬಿಡಿ ಹೂವನ್ನೇ ತರೋ ಅಂಥದ್ದು. ಒಂದು ಸ್ವಲ್ಪ ಚಾಮಂತಿ ಹೂವು ಮತ್ತು ರೋಸ್ ತಂದುಬಿಟ್ರೆ ನನಗಂತೂ 2 ವಾರಕ್ಕೆ ಏನು ಪ್ರಾಬ್ಲಮ್ ಆಗೋಲ್ಲ, 2 ವಾರದವರೆಗೂ ಆಗ್ತಾ ಇರುತ್ತೆ. 2 ವಾರ ಯೂಸ್ ಮಾಡ್ಕೊತೀನಿ ಅದೇ ಹೂವನ್ನೇ.
ಹಲೋ ಸ್ನೇಹಿತರೆ, ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಈ vlogನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಕೊಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮಧ್ಯಾಹ್ನ ಕಂಟಿನ್ಯೂ ಮಾಡಲಿಕ್ಕೆ ಹೋಗಲಿಲ್ಲ ಲಾಗು. ಇದು ಸಾಯಂಕಾಲ 6 ಗಂಟೆಯಲ್ಲಿ ಮಾಡಿರೋವಂಥದ್ದು. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಕಣ್ಣು ಪ್ರಾಬ್ಲಮ್ ಆಗಿತ್ತು, ಒಂದು ಸ್ವಲ್ಪ ಕಣ್ಣು ಅಲರ್ಜಿ ಆಗಿತ್ತು. ಹಂಗಾಗಿ ಕೋಲಾರಲ್ಲಿ ಶಂಕರ್ ಕಣ್ಣಿನ ಆಸ್ಪತ್ರೆ ಅಂತ ಇದೆ, ಅಲ್ಲಿ ತೋರಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅದೆಲ್ಲ ತೋರಿಸ್ಕೊಂಡಾದ್ಮೇಲೆ ನೆಕ್ಸ್ಟು ನಮ್ಮ ಮನೆ ದೇವಸ್ಥಾನಕ್ಕೆ ಬಂದಿದ್ದೀವಿ, ಕೋಲಾರಮ್ಮ ದೇವಸ್ಥಾನ. ಇದು ನಮ್ಮ ಮನೆ ದೇವಸ್ಥಾನ. ಸರಿ, ಅಮ್ಮನವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಕೋಲಾರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಬರೋಷ್ಟರೊಳಗೆ 6:30 ಆಗಿತ್ತು. 6:30 ಆ ಮಧ್ಯೆ ಬಂದಿದ್ದು. ಸರಿ ಅಂತೇಳ್ಬಿಟ್ಟು ಅಮ್ಮನವ್ರ ದರ್ಶನ ಮಾಡೋಣ ಅಂತ ಬಂದ್ವಿ. ಸರಿ, ವಿಡಿಯೋ ಮಾಡೋಣ ಅಂತಂದರೆ ಒಳಗಡೆ ಎಲ್ಲ ವಿಡಿಯೋ ಅಲೋ ಇಲ್ಲ, ಫೋಟೋನೂ ಅಷ್ಟೇ ಅಲೋ ಇಲ್ಲ. ಹಂಗಾಗಿ ನಾನು ಸ್ವಲ್ಪ ಹೊರ್ಗಡೆನೇ ತೋರಿಸ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಬಂದಿದ್ದಂತೂ ತುಂಬಾ ಖುಷಿ ಆಯಿತು, ಒಂದು ಸ್ವಲ್ಪ ತೃಪ್ತಿ ಆಯಿತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಮನೆ ದೇವಸ್ಥಾನಕ್ಕೆ ಹೋಗೋದು ಅಂತಂದರೆ ಏನೋ ಒಂಥರ ಖುಷಿ. ಹಾಗಾಗಿ ನನಗೂ ಒಂದು ಸ್ವಲ್ಪ ದೇವಸ್ಥಾನಕ್ಕೆ ಬಂದಿದ್ದು ಒಂದು ಸ್ವಲ್ಪ ಮೈಂಡ್ ರಿಲೀಫ್ ಅಂತ ಅನ್ನಿಸ್ತು, ತುಂಬಾ ಖುಷಿ ಆಯಿತು. ಆದರೆ ಒಳಗಡೆ ದೇವ್ರಿಗೆ ನಾನು ಫೋಟೋ ಹಿಡಿಯೋಕ್ಕಾಗಲಿಲ್ಲ, ಯಾಕಂದರೆ ಒಳಗಡೆ ಎಲ್ಲ ಫೋಟೋ ಅಲೋಡ್ ಇಲ್ಲ. ಹಾಗಾಗಿ ನೆಕ್ಸ್ಟು ಇದು ಹೊರ್ಗಡೆ ಇರುವಂಥದ್ದು. ಹೊರ್ಗಡೆ ಇದ್ರ ಮುಂದೆ ಇಲ್ಲಿ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ದೀಪಗಳೆಲ್ಲ ಹಚ್ತಾರೆ. ಇಲ್ಲಿ ನಿಂಬೆಹಣ್ಣಿನ ದೀಪ ಆಗಿರ್ಬೋದು, ಬೂದುಗುಂಬಳಕಾಯಿ ದೀಪ ಆಗಿರ್ಬೋದು, ಈ ಥರ ಎಲ್ಲ ಹಚ್ತಾರೆ. ಸರಿ ಅಂತೇಳ್ಬಿಟ್ಟು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಆ ದೇವ್ರದನ್ನ ದರ್ಶನ ಮಾಡಿಸೋಣ ಅಂತೇಳ್ಬಿಟ್ಟು ಆ ದೇವ್ರನ್ನ ದರ್ಶನ ಮಾಡಿಬಿಟ್ಟು ಒಂದು ಸ್ವಲ್ಪ ಹಾಗೆ ಎಲ್ಲ ವಿಡಿಯೋ ಮಾಡ್ಕೋತಾ ಇದ್ದೆ.
ಯಾವ ಥರ ಇದೆ ದೇವಸ್ಥಾನ ತೋರಿಸೋಣ ಅಂತ ಹೇಳ್ಬಿಟ್ಟು ನೋಡಿಸ್ತಾ ಇದ್ದೀನಿ. ಯಾರೆಲ್ಲ ಈ ಒಂದು ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮೊದಲೆಲ್ಲ ಇಲ್ಲಿ ಏನೂ ಇದ್ದಿಲ್ಲ, ಯಾಕೆ ಗಾರ್ಡನ್ನೇ ಇರಲಿಲ್ಲ. ಇವಾಗೆಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಹೂ ಗಿಡಗಳೆಲ್ಲ ಹಾಕಿ ಗಾರ್ಡನ್ ಥರ ಮಾಡಿಬಿಟ್ಟಿದ್ದಾರೆ. ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ. ನಾನೆಲ್ಲ ಅಲ್ಲೆಲ್ಲ ನಿಂತ್ಕೊಂಡು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದು, ಒಂದು ಸ್ವಲ್ಪ ಫೋಟೋಗಳು ಇಟ್ಕೊಳ್ಳೋದು ಮಾಡ್ತಾಯಿದ್ವಿ. ಈ ಇಷ್ಟು ಇವತ್ತಿನ vlog ಆಗಿತ್ತು. ನಮಸ್ಕಾರ.